ದಿನನಿತ್ಯ ಯೋಗ ಮಾಡುವುದರಿಂದ ಉತ್ತಮ ಆರೋಗ್ಯ ಸಿಗುತ್ತದೆ ಸಿಕಲ್ ರಾಮಚಂದ್ರಗೌಡ ಶಿಡ್ಲಘಟ್ಟ ಪ್ರತಿಯೊಬ್ಬರೂ ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರಲು ಹಾಗೂ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಯೋಗ ಮತ್ತು ಧ್ಯಾನ ಸಹಕಾರಿಯಾಗಲಿದೆ ಎಂದು ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ತಿಳಿಸಿದರು ನಗರದ ಬಿಜೆಪಿ ಸೇವಾ ಸೌಧದ ಆವರಣದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗಾಭ್ಯಾಸದಲ್ಲಿ ತೊಡಗಿ ಅವರು ಮಾತನಾಡಿದರು ಇಂದಿನ ಯಾಂತ್ರಿಕ ಜೀವನದಲ್ಲಿ ಜನರು ಆರೋಗ್ಯದ ರಕ್ಷಣೆಗಿಂತಲೂ ಹೆಚ್ಚು ಆರ್ಥಿಕ ಅಭಿವೃದ್ಧಿಯತ್ತ ಗಮನಹರಿಸಿ ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಡೆಗಣಿಸಿ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆಂದು ಹೇಳಿದರು ಯೋಗ ಗುರುಗಳಾದ ಶ್ರೀ ಶ್ರೀಕಾಂತ್ ಕೇಶವಮೂರ್ತಿ ಮತ್ತು ರಮಣರವರ ನೇತೃತ್ವದಲ್ಲಿ ಯೋಗಾಭ್ಯಾಸವನ್ನು ನಡೆಸಿಕೊಟ್ಟರು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜನ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ಲಾನಂದಗೌಡ ನಿಕಟಪೂರ್ವ ಅಧ್ಯಕ್ಷರಾದ ಕೆ ಸುರೇಂದ್ರಗೌಡ ನಗರ ಘಟಕ ಅಧ್ಯಕ್ಷರಾದ ನರೇಶ್ ಪ್ರಧಾನ ಕಾರ್ಯದರ್ಶಿ ರವಿಚಾರಿ ನಾಗೇಶ್ ಮುಖಂಡರಾದ ನಗರಸಭೆ ಸದಸ್ಯರಾದ ನಾರಾಯಣಸ್ವಾಮಿ ಕನಕಪ್ರಸಾದ್ ವೆಂಕಟರೆಡ್ಡಿ ತ್ರಿವೇಣಿ ಚಾತುರ್ಯ ಗ್ಯಾಸ್ ನಾರಾಯಣಸ್ವಾಮಿ ಮಳ್ಳೂರಯ್ಯ ರಾಮಚಂದ್ರ ಜಗದೀಶ್ ಪ್ರಭು ಮಹೇಶ್ ಭರತ್ ಮುಂತಾದವರು ಪಾಲ್ಗೊಂಡಿದ್ದರು ಸಮಯ ಸುದ್ದಿ ಲೋಕೇಶ್ ಅಲ್ಲ ವಿಶ್ವಕ್ಕೆ ಪರಿಚಯ ಮಾಡಿಸಿ ವಿಶ್ವದಲ್ಲೇ ಈ ಯೋಗ ಮಾಡ್ತಕ್ಕಂಥ ದಿನ ದಿನಾಚರಣೆ ಮಾಡ್ತಕ್ಕಂಥ ಪುಣ್ಯಾತ್ಮ ಯಾರಾದರೂ ಇದ್ದರೆ ನಮ್ಮ ನರೇಂದ್ರ ಮೋದಿಜಿಯವರು ಯಶಸ್ವಿಯಾಗಿ ಹತ್ತು ವರ್ಷ ಇವತ್ತು ಆಗಿದೆ ಇದರಿಂದ ಪ್ರಪಂಚಕ್ಕೆ ನಮ್ಮ ಭಾರತ ಸಂಸ್ಕೃತಿ ಯೋಗವನ್ನು ಯೋಗ ಮಾಡಿದ್ರೆ ಆರೋಗ್ಯ ಅಂತಕ್ಕಂಥದ್ದನ್ನು ಮೋದಿಜಿಯವರು ಪರಿಚಯ ಮಾಡಿಸಿ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಎಲ್ರಿಗೂ ಒಂದು ಯೋಗದಿಂದ ಆರೋಗ್ಯ ಆ ಮಟ್ಟಕ್ಕಿರ್ತಕ್ಕಂಥ ತಿಳಿಸಿಕೊಡ್ತಕ್ಕಂಥ ದಿನ ಇದೆ ಈ ಒಂದು ವಿಶ್ವ ನಾಯಕರು ಮಾಡಿರ್ತಕ್ಕಂಥ ಒಂದು ದಿನವನ್ನು ನಾವು ದಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯ ಕಾಪಾಡಿಕೊಂಡ್ರೆ ದೇಶ ಕಾಪಾಡ್ಕೊಂಡಂಗೆ ನಮ್ಮನ್ನು ನಾವು ಕಾಪಾಡ್ಕೊಂಡಂಗೆ ಹಂಗಾಗಿ ತಾವೆಲ್ಲ ಬಂದಿದ್ರೆ ಇವತ್ತು ಇದೇ ರೀತಿ ನಾವು ವರ್ಷ ಪೂರ್ತಿ ಯೋಗ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಂಡು